Hi, welcome back to Amma kalisida aduge ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಏನಪ್ಪ ಇದು, ಕೊತ್ತಂಬರಿ ಸೊಪ್ಪು ಕಾಣ್ತಾ ಉಂಟು ನಮಗೆ, ಈರುಳ್ಳಿ, ಮೆಣಸಿನಕಾಯಿ, ಕಡಲೆ ಹಿಟ್ಟು ಕಾಣ್ತಾ ಉಂಟು. ಇದರಲ್ಲಿ ಏನು ಮಾಡ್ಬೋದು ಅಂತ ನೀವು ಯೋಚಿಸ್ತಾ ಇದ್ದೀರಾ? ಏನೂ ಇಲ್ಲ, ಸಿಂಪಲಾಗಿ ತುಂಬ ಈಸಿಯಾಗಿ ಯಾರು ಬೇಕಾದರೂ ಮಾಡುವಂಥ ರೆಸಿಪಿ ಮೆಣಸಿನಕಾಯಿ ಪಕೋಡ. ಅದಕ್ಕೆ ಏನೆಲ್ಲ ಬೇಕಂತ ನಾವು ನೋಡಿದ್ರಿ ಅಲ್ವಾ ನೀವು? ನೋಡಿ ಹೇಗೆ ಬಂದಿದೆ ನಮ್ಮ ಪಕೋಡ ಅಂತ, ಚಂದ ಬಂದಿದೆ, ತಿಂದರೆ ಅಷ್ಟೇ ಟೇಸ್ಟ್ ಇರ್ತದೆ. ನೋಡಿ, ಮೆಣಸಿನಕಾಯಿ, ಕೊತ್ತಂಬರಿ, ಈರುಳ್ಳಿ ಅದನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಟಿದ್ದೇನೆ ನಾನೀಗ. ನೋಡಿ, ಈ ರೀತಿ ಕಟ್ ಮಾಡಿ ಇಡಿ. ಆದಮೇಲೆ ಅದನ್ನು ಒಂದು ಬೌಲಿಗೆ ಹಾಕಬೇಕು. ಇಷ್ಟನ್ನು ಬೌಲಿಗೆ ಹಾಕಿದ್ದೇನೆ ನೋಡೀಗ. ಬೌಲಿಗೆ ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟೇ ಉಪ್ಪು ಸೇರಿಸಿ, ನೀವು ಜಾಸ್ತಿ ಹಾಕಬೇಡಿ, ಟೇಸ್ಟ್ ಹೋಗ್ತದೆ. ಉಪ್ಪು ಸೇರಿಸಿದ ಮೇಲೆ ಅದಕ್ಕೆ ಕಡಲೆ ಹಿಟ್ಟುಂಟಲ್ಲ, ಕಡಲೆ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡಿದರೆ ಆಯಿತು. ಇಷ್ಟೇ, ತುಂಬ ಈಸಿ ಉಂಟು. ಮಿಕ್ಸ್ ಮಾಡಿದರೆ ನಮ್ಮದು ರೆಡಿ ಆಗ್ತದೆ ಮಸಾಲೆ ಪಕೋಡದ್ದು. ಈಗ ಒಂದು ಕಡಾಯಿ ಇಟ್ಟಿದ್ದೇನೆ, ಕಡಾಯಿ ಬಿಸಿಯಾಗಿದೆ, ಎಣ್ಣೆ ಕೂಡ ಬಿಸಿಯಾಗಿದೆ. ಈಗ ನಾವು ಅದಕ್ಕೆ ಮೆಣಸಿನಕಾಯಿಗೆ ರೆಡಿ ಮಾಡಿದ ಮಸಾಲೆಯನ್ನು ಹಾಕಿದರೆ ಆಯಿತು. ನೋಡಿ, ಬಿಸಿಯಾಗಿದೆ. ಈಗ ಪಕೋಡ ಕೈಯಲ್ಲಿ ನಾನು ತಗೊಂಡಿದ್ದೇನೆ. ಅದನ್ನು ಹೀಗೆ ಸ್ವಲ್ಪ ಶೇಪ್ ಬೇಕಾದರೆ ಕೊಡ್ಬೋದು. ಹೀಗೆ ಮಾಡಿ ಎಣ್ಣೆಯಲ್ಲಿ ಬಿಟ್ಟರೆ ಆಯಿತು. ಇಷ್ಟೇ, ತುಂಬ ಈಸಿ ಉಂಟು, ಯಾರು ಬೇಕಾದರೂ ಮಾಡಿ ತಿನ್ಬೋದು. ನೋಡಿ, ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಒಂದು ಸಬ್ಸ್ಕ್ರೈಬ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೇಗಿದೆ ಅಂತ ನನಗೆ ತಿಳಿಸಿ. ನೀವು ಕೂಡ ಮನೆಯಲ್ಲಿ ಮಾಡಿ ಟೇಸ್ಟ್ ಹೇಗಿದೆ ಅಂತ ಒಮ್ಮೆ ಕಮೆಂಟ್ ಮಾಡಿ. ನೋಡಿ, ನಮ್ಮದು ಪಕೋಡ ರೆಡಿ ಆಗ್ತಾ ಉಂಟು. ಈಗ ಒಂದೊಂದಾಗಿ ಹಾಕಿದರೆ ಆಯಿತು. ಮತ್ತು ಎರಡೂ ಸೈಡ್ ಕೂಡ ಅದು ಎರಡೂ ಕಡೆ ಕೂಡ ಚೆನ್ನಾಗಿ ಬೇಯಬೇಕು. ಗೋಲ್ಡನ್ ಕಲರ್ ಬರುವ ತನಕ ಹೀಗೆ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿ, ಚೆಂದ ಮಾಡಿ. ನೋಡಿ, ರೆಡಿ ಆಯಿತು ನಮ್ಮದು ಪಕೋಡ. ಹಾ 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 ಹಾ, ಎಷ್ಟು ಚೆಂದ ಬಂದಿದೆ ನೋಡಿ ನಮ್ಮದು ಮೆಣಸಿನಕಾಯಿ ಪಕೋಡ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ನೋಡಿದ್ರಲ್ವಾ? ಈಗ ಇನ್ನೊಮ್ಮೆ ನಾನು ಹಾಕ್ತಾ ಇದ್ದೇನೆ. ನೋಡಿ, ನಮ್ಮದು ಪಕೋಡ ರೆಡಿಯಾಗಿದೆ. ಈಗ ನಾನು ಇನ್ನೊಂದು ರೆಸಿಪಿ ಜೊತೆ ನಿಮ್ಮ ಜೊತೆ ಬರ್ತಾ ಇದ್ದೀನಿ. ಅಲ್ಲಿಯ ತನಕ ಬಾಯ್. ಸಬ್ಸ್ಕ್ರೈಬ್ ಕೊಡೋದನ್ನು ಮಾತ್ರ ಮರಿಬೇಡಿ. Thank you.